ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಮೂರನೇ ಅಧ್ಯಾಯದ ಐವತ್ತೊಂದನೆಯ ಮಂತ್ರವನ್ನು ಗಮನಿಸೋಣ. ಅಕ್ಷನ್ ಎಂಬ ಈ ಮಂತ್ರದ ಋಷಿ ಗೋತಮ, ಇಂದ್ರ ದೇವತೆ, ವಿರಾಟ್ ಪಂಕ್ತಿ ಛಂದಸ್ಸು, ಪಂಚಮ ಸ್ವರ, ಯಜ್ಞ ಮೊದಲಾದ ಆ ವ್ಯವಹಾರದಿಂದ ಏನಾಗುತ್ತದೆ ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
अक्षन्नमीमदन्तयवप्रिया अधूषत अस्तोषतत्वमानभो विप्रानविष्ठयामति यो जान्विन्द्रते हरि।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು. ಅಕ್ಷನ್ ಅನ್ನ ಮುಂತಾದ ಉತ್ತಮ ಪದಾರ್ಥಗಳನ್ನು ಭಕ್ಷಿಸುತ್ತಾರೆ, ಅಂದರೆ ಉತ್ತಮ ಭೋಜನವನ್ನು ಮಾಡುತ್ತಾರೆ. ಅಮೀಮದಂತ ಆನಂದ ಪಡುತ್ತಾರೆ. ಹಿ ನಿಶ್ಚಯವಾಗಿ, ಅವ ಅವಿದ್ಯೆಯನ್ನು ತೊಡೆದುಹಾಕಿ, ಪ್ರಿಯಾಹ ಪ್ರಸನ್ನರಾಗಿ, ಅಧೂಷತ ದುಷ್ಟರನ್ನು ದೋಷಗಳನ್ನು ತೊಡೆದುಹಾಕುತ್ತಾರೆ. ಅಸ್ತೋಷತ ಪರಮೇಶ್ವರನನ್ನು ಸ್ತುತಿಸುತ್ತಾರೆ. ಸ್ವಭಾನವಃ ಓ ಇಂದ್ರನೇ, ನಿನ್ನವರಾದ ತಮ್ಮ ಜ್ಞಾನ ವಿಜ್ಞಾನದಿಂದ ದೀಪ್ತಿಯುಳ್ಳವರಾದ ವಿಪ್ರಾಹ ಮೇಧಾವಿಗಳಾದ ವಿದ್ವಾಂಸರು, ನವಿಷ್ಕಯ ನವಿಷ್ಮಯ ನವಿಷ್ಠಯ ಅತ್ಯಂತ ನವೀನವಾದ ಮತಿ ಬುದ್ಧಿಯಿಂದ, ನೋ ಶೀಘ್ರವಾಗಿ, ಇಂದ್ರ ಓ ಸಭಾಪತಿಯೇ, ತೇ ನಿನ್ನ ಹರಿ ಬಲ ಪರಾಕ್ರಮಗಳನ್ನು ಯೋಜ ಅಂತಹ ವಿದ್ವಾಂಸರಿಗೆ ಹೊಂದಿಸಿಕೊಡು. ಈ ಮಂತ್ರದ ಒಟ್ಟು ಭಾವಾರ್ಥವು ಹೀಗಿರುವುದು. ಮೇಧಾವಿಗಳಾದ ವಿದ್ವಜ್ಜನರು ಅವಿದ್ಯೆಯನ್ನು ದೂರ ಮಾಡಿ ತಮ್ಮ ವಿದ್ಯೆ ಮತ್ತು ತೇಜಸ್ಸಿನಿಂದ ಬೆಳಗುತ್ತಾ ಧಾರ್ಮಿಕ ಜನರನ್ನು ಪ್ರಸನ್ನಗೊಳಿಸುತ್ತಾರೆ. ತಮ್ಮ ನೂತನವಾದ ಮತಿಯಿಂದ ಪರಮೇಶ್ವರನನ್ನು ಸ್ತುತಿಸುತ್ತಾರೆ. ಅಂದರೆ ತಾವು ವಿದ್ಯೆ ಮತ್ತು ತೇಜಸ್ಸಿನಿಂದ ಗಳಿಸಿಕೊಂಡ ನೂತನವಾದ ಮತಿಯಿಂದ ಪರಮೇಶ್ವರನನ್ನು ಸ್ತುತಿಸುತ್ತಾರೆ. ವಿದ್ವಜ್ಜನರ ಸಂಘ ಮತ್ತು ಶಾಸ್ತ್ರಗಳಿಂದ ನಿತ್ಯವೂ ಹೊಸ ಹೊಸ ವಿಜ್ಞಾನ ಮತ್ತು ಆವಿಷ್ಕಾರಗಳನ್ನು ಹೆಚ್ಚಿಸುತ್ತಾರೆ. ಉತ್ತಮವಾದ ಅನ್ನ ಮುಂತಾದ ಪದಾರ್ಥಗಳನ್ನು ಸೇವಿಸಿ ಆನಂದದಿಂದ ಇರುತ್ತಾರೆ. ದುಷ್ಟರಾದ ಶತ್ರುಗಳನ್ನು ದೋಷಗಳನ್ನು ದೂರ ಮಾಡುತ್ತಾರೆ. ಸಭಾಪತಿಯು ಅವರಿಗೆ ತನ್ನ ಬಲ ಪರಾಕ್ರಮಗಳ ನೆರವನ್ನು ನೀಡಬೇಕು.
ಮನುಷ್ಯರು ಈ ರೀತಿಯಾಗಿ ಸದಾ ಹೊಸ ಹೊಸ ವಿಜ್ಞಾನ ಮತ್ತು ಕ್ರಿಯೆಗಳನ್ನು ಹೆಚ್ಚಿಸಬೇಕು. ವಿದ್ವಾಂಸರ ಸಹವಾಸ ಮತ್ತು ಶಾಸ್ತ್ರಾಧ್ಯಯನಗಳಿಂದ ಹೊಸ ಹೊಸ ವಿಜ್ಞಾನ ಮತ್ತು ರಚನೆಗಳನ್ನು ಉಂಟು ಮಾಡಿ ಅದಕ್ಕನುಸಾರವಾಗಿ ಆಚರಣೆ ಮಾಡಬೇಕು. ಗಮನಿಸಿ, ಇಲ್ಲಿ ಪ್ರಾರಂಭದಲ್ಲಿಯೇ ಅವಿದ್ಯೆಯನ್ನು ದೂರ ಮಾಡಿಕೊಂಡು ವಿದ್ಯೆ ಮತ್ತು ತೇಜಸ್ಸಿನಿಂದಲೇ ಈ ರೀತಿಯಾದ ಹೊಸ ಹೊಸ ಆವಿಷ್ಕಾರಗಳನ್ನಾಗಲಿ ಹೊಸ ಹೊಸ ಬೆಳವಣಿಗೆಗಳನ್ನಾಗಲಿ ಮಾಡಬೇಕೆಂಬುದನ್ನು ಅರಿತಿರಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.